8,500 रुपया महीने का खटाखट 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 आता रहेगा।
नए हाईवे अपने आप बन जाएंगे। और कोई पूछे कैसे? अरे छोड़ो यार, खटाखट खटाखट।
Life is not khatakhat. Life is hard work. Life is diligence.
Katakat ಅಂತ ಏನೂ ಆಗಲ್ಲ. ಅಂದರೆ ತತ್ಕ್ಷಣಕ್ಕೆ ಏನಾದರೂ ಆಗಿಬಿಡಬೇಕು ಅಂತಂದರೆ ಏನೂ ಆಗಲ್ಲ. ಇದನ್ನು ವಿದೇಶಾಂಗ ಸಚಿವ ಜೈಶಂಕರ್ ಹೇಳಿದ್ದಾರೆ. ಇದು BJP ಕೈಲೂ ಆಗಿಲ್ಲ, ಕಾಂಗ್ರೆಸ್ ಕೈಲೂ ಆಗಿಲ್ಲ. ಎಲ್ಲರೂ ಕಟಾಕಟ್ ಅಂತ ಮಾಡಿಬಿಡ್ತೀವಿ ಅಂತ ಭಾಷಣ ಬಿಗಿಯೋದಷ್ಟೇ ಕೆಲಸ, ಯಾರು ಏನೂ ಮಾಡಲ್ಲ ಬಿಡ್ರಿ ಹೇಳಿದಂಥ ಜೈಶಂಕರು ಏನೂ ಮಾಡಿಲ್ಲ, ಅಥವಾ ರಾಹುಲ್ ಗಾಂಧಿಯವರು ಕೂಡ ಏನೂ ಮಾಡಿಲ್ಲ. ಇದು ಯಾಕೆ ಬಂತು ಈಗ ಕಟಾಕಟ್ ಅಂದರೆ, Rahul Gandhi ವಿದೇಶಗಳಲ್ಲಿ ಹೋಗ್ಬಿಟ್ಟು ಭಾರತದಲ್ಲಿ ನಿರುದ್ಯೋಗ ಇದೆ, ಭಾರತದಲ್ಲಿ ಬಡತನ ಇದೆ ಅಂತ ಭಾಷಣ ಮಾಡ್ತಾ ಇದ್ದಾರಲ್ಲ, ಈ ಭಾರತದಲ್ಲಿ ಬಡತನ ಇದೆ, ಇದನ್ನು ತೊಲಗಿಸಬೇಕು ಅಂತ 1972ರಲ್ಲಿ ಇಂದಿರಾ ಗಾಂಧಿ ಇವರ ಅಜ್ಜಿ ಹೇಳಿದ್ದು ಏನು, ಬಡತನ ಗರೀಬಿ ಹಟಾವೋ ಅಂತ ಘೋಷಣೆ ಮಾಡಿದ್ದು ಇಂದಿರಾ ಗಾಂಧಿ. ಆದರೆ ಕಟಾಕಟ್ ಅಂತ ಬಡತನ ಹೋಗಲೇ ಇಲ್ಲ. 50 ವರ್ಷ ಕಳೆದ್ರೂ ಕೂಡ, ಅದಾದ ನಂತರ ಕಾಂಗ್ರೆಸ್ಸೇ 30-40 ವರ್ಷ ಅಧಿಕಾರದಲ್ಲಿದ್ದರೂ ಕೂಡ ಕಟಾಕಟ್ ಬಡತನ ಹೋಗಲೇ ಇಲ್ಲ, ಹೋಗೋದು ಇಲ್ಲ. BJP ಹೇಳಿದ್ರು ಅಧಿಕಾರಕ್ಕೆ ಬಂದ ಕೂಡಲೇ ನಾವು ಕಟಾಕಟ್ ಅಂತ ಬ್ಲ್ಯಾಕ್ ಮನಿನ ವಾಪಸ್ ತರಿಸ್ತೀವಿ ದೇಶಕ್ಕೆ. ಬ್ಲ್ಯಾಕ್ ಮನಿ ಎಷ್ಟಿದೆ ಅಂತ ಹೇಳಿದರೆ ಒಬ್ಬೊಬ್ಬನಿಗೆ 15 ಲಕ್ಷ ಕೊಡಬಹುದು, ಒಬ್ಬೊಬ್ಬ ವ್ಯಕ್ತಿಗೆ 15-15 ಲಕ್ಷ ಅಕೌಂಟಿಗೆ ಹಾಕಬಹುದು, ಅಷ್ಟು ಇದೆ. ಅಂದರೆ ದೇಶದಲ್ಲಿ 140 ಕೋಟಿ ಜನ ಇದ್ದರೆ 140 ಕೋಟಿ ಇಂಟು 15 ಲಕ್ಷ ಮಾಡಿ ಅಷ್ಟು ಹಣ ಬ್ಲ್ಯಾಕ್ ಮನಿ ಇದೆ, ಅದನ್ನು ವಾಪಸ್ ತರ್ತೀವಿ ಅಂತ ಹೇಳಿದರು. ಕಟಾಕಟ್ ಏನೂ ಆಗಲೇ ಇಲ್ಲ. ಆಮೇಲೆ ಕಟಾಕಟ್ ನಾವು ಉದ್ಯೋಗ ಕೊಡ್ತೀವಿ, ವರ್ಷಕ್ಕೆ 2 ಕೋಟಿ ಉದ್ಯೋಗನ ಕೊಡ್ತೀವಿ ಅಂತ ಹೇಳಿದರು. ಅದು ಕಟಾಕಟ್ ಅಂತೇಳಿ 10 ವರ್ಷ ಆದರೂ ಆಗಲೇ ಇಲ್ಲ. ಯಾವುದನ್ನು ಹೇಳಿದರೂ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಈಗ ಕರ್ನಾಟಕದಲ್ಲೇ ಯೋಚನೆ ಮಾಡಿ, ಕಾಂಗ್ರೆಸ್ ಅವರು ಹೇಳಿದರು ಕಟಾಕಟ್ ಅಂತ ನಿಮ್ಮ ಅಕೌಂಟಿಗೆ ಗೃಹಲಕ್ಷ್ಮಿಯ ಹಣ ಬರುತ್ತೆ ಅಂತ. ಎಲ್ಲಿ ಬರ್ತಾ ಇದೆ? 2 ತಿಂಗಳು, 3 ತಿಂಗಳು, 3 ತಿಂಗಳ ಹಣ ಇನ್ನೂ ಬಂದೇ ಇಲ್ಲ. ಕಟಾಕಟ್ ಹಣ ಯಾವಾಗ ಬರುತ್ತೆ ಅಂತೆಲ್ಲ ಕಾಯ್ತಾ ಇದ್ದಾರೆ. ಇನ್ನು ನಿಮ್ಮ ಗೃಹಜ್ಯೋತಿ ಕಟಾಕಟ್ ಅಂತ ನಿಮ್ಮ ಅಕೌಂಟ್ಗೆ ಬರುವಂಥ ಏನು ಆ ಹಣದ ತಿಂಗಳ ವೆಚ್ಚ ಏನಿದೆ ಆ ವೆಚ್ಚನ ಕಟ್ ಮಾಡ್ತೀವಿ ಅಂತಂದರು. ನೋಡಿದರೆ ಮಾಮೂಲು ವೆಚ್ಚ 200 ರೂಪಾಯಿ 300 ರೂಪಾಯಿ ಬರ್ತಾ ಇತ್ತು. ಈಗ ಅವರು ಬಳಸ್ತಾ ಇದ್ದ ರೆಗ್ಯುಲರ್ ಯೂನಿಟ್ಗಿಂತ ಎಕ್ಸ್ಟ್ರಾ ಏನಿದೆಯಲ್ಲ ಆ ಎಕ್ಸ್ಟ್ರಾ ಯೂನಿಟ್ ಏನು ಸರ್ಕಾರ ಫ್ರೀ ಕೊಡೋದಕ್ಕಿಂತ ಹೆಚ್ಚಿನ ಯೂನಿಟ್ ಬಳಕೆ ಮಾಡಿದ್ರೆ ವೆಚ್ಚನೇ ಆ 200 ರೂಪಾಯಿಗಿಂತ ಹೆಚ್ಚು ಬರ್ತಾ ಇದೆ, 300 ರೂಪಾಯಿಗಿಂತ ಹೆಚ್ಚು ಬರ್ತಾ ಇದೆ. ಹಾಗಾಗಿ ಇನ್ನೆಲ್ಲಿ ಕಟಾಕಟ್ ಬರ್ತಾ ಇರೋದು? ಇನ್ನು ಬಸ್ ಹತ್ಕೊಂಡ್ರೆ ಬಸ್ಸಲ್ಲಿ ಕೂತ್ಕೊಂಡಂಥ ಸೀಟ್ಗಳು ಮಳೆ ಬಂದರೆ ಮೇಲ್ಗಡೆಯಿಂದ ನೀರು ಎಲ್ಲ ಕಟಾಕಟ್ ಕಟಾಕಟ್ ಅಂತ ಅಲುಗಾಡ್ತಾ ಇರುತ್ತೆ.
ಬಸ್ಸಿನ ವ್ಯವಸ್ಥೆಗಳು ಸರಿ ಇಲ್ಲ, ಬಸ್ ಅಂದರೆ ಮೂಲಭೂತ ಸೌಕರ್ಯಗಳು ಸರಿ ಇಲ್ಲ, ಕಟಾಕಟ್ ಅಂತ ಅಲುಗಾಡ್ತಾ ಇದೆ ಬಸ್ಗಳೆಲ್ಲ. ಹಾಗಾದರೆ ಎಲ್ಲಿದೆ ಕಟಾಕಟ್ಟು? ಇನ್ನೊಂದು ಕಡೆ ಈ ಕೊಡ್ತೀವಿ ಅಂತ ಹೇಳಿದ್ದನ್ನು ಸರಿಯಾಗಿ ಕೊಡೋದಿಲ್ಲ. ಇನ್ನು ಅಕ್ಕಿದು ಅನ್ನಭಾಗ್ಯದ ಹಣ ಬಂದರೆ ಬಂತು ಕಟಾಕಟ್ ಅಂತ, ಇಲ್ಲ ಅಂದರೆ ಇಲ್ಲ. ಬರೀ ಬಾಯಿ ಮಾತಿಗಷ್ಟೇ ಕಟಾಕಟ್. ಇದನ್ನೇ ಎಲ್ಲ ಏನೋ ಸರ್ಕಾರ ಬಿದ್ದೋಗ್ಬಿಡುತ್ತೆ ಕಟಾಕಟ್ ಅಂತ BJP ಸರ್ಕಾರ ಕೇಂದ್ರದಲ್ಲಿ ಬಿದ್ದೋಗ್ಬಿಡುತ್ತೆ, JDU ಅವರ ಬೆಂಬಲನ ಹಿಂಪಡ್ಕೋತಾರೆ, TDP ಅವರು ಅವ್ರ ಬೆಂಬಲ ಹಿಂಪಡ್ಕೋತಾರೆ, ಆಮೇಲೆ LJP ಅವ್ರ ಬೆಂಬಲ ಹಿಂಪಡ್ಕೋತಾರೆ. ಇತ್ತೀಚೆಗೆ ಚಿರಾಗ್ ಪಾಸ್ವಾನ್ ಅವರು BJP ವಿರುದ್ಧ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರ ಕಟಾಕಟ್ ಅಂತ ಬಿದ್ದೋಗುತ್ತೆ. ಯಾವ ಸರ್ಕಾರನೂ ಕಟಾಕಟ್ ಅಂತೇನು ಬಿದ್ದೋಗಲ್ಲ, ತಗೋಬೋದು, ಒಂದೆರಡು ವರ್ಷ ತಗೋಬೋದು, ಆಮೇಲೆ ಬಿದ್ದೋಗ್ಬೋದು. ಏನು siddaramaiah ನವ್ರ ಸರ್ಕಾರ ಕಟಾಕಟ್ ಅಂತ ಬಿದ್ದೋಗ್ಬಿಡುತ್ತೆ, DK Shivakumar CM ಆಗ್ಬಿಡ್ತಾರೆ. ಯಾವುದು ಕಟಾಕಟ್ ಅಂತ ಬಿದ್ದೋಗಲ್ಲ, ಯಾರು CM ಆಗಲ್ಲ. ಯಾಕಂದರೆ ಎಲ್ಲದೂ ಕೂಡ ಅಲುಗಾಡೋ ಸ್ಥಿತಿಯಲ್ಲೇನೂ ಇಲ್ಲ. ಈಗ KSRTC ಬಸ್ಗಳಲ್ಲಿ ಕೆಲವೊಂದು ಬಸ್ಗಳೆಲ್ಲೋ ಒಂದೊಂದು ಬಸ್ಗಳು ಸ್ವಲ್ಪ ಅಲುಗಾಡೋ ಸ್ಥಿತಿಲಿ ಇರ್ಬೋದು, ಆದರೆ ಎಲ್ಲ ಬಸ್ಗಳು ಅಲುಗಾಡೋ ಸ್ಥಿತಿಲಿಲ್ಲ. ಆದರೆ ಒಂದೆರಡು ಬಸ್ಗಳು ಅಲುಗಾಡೋ ಸ್ಥಿತಿಲಿದ್ದರೂ ಕೂಡ, ಅದರ ಸೀಟ್ಗಳು ಕಿತ್ತೋಗಿದ್ರು ಕೂಡ ಮೇಲ್ಗಡೆ ನೀರು ಸೋರಿದರೆ ಅಲ್ಲಿ ಕೂತ್ಕೊಳ್ಳೋಕೆ ಆಗದೆ ಇರೋ ಪರಿಸ್ಥಿತಿ ಬಂದುಬಿಡುತ್ತೆ. ಆದರೆ ಆ ಪರಿಸ್ಥಿತಿಯಲ್ಲಿ ಸರ್ಕಾರಗಳು ಸದ್ಯಕ್ಕೆ ಸೇಫ್ ಆಗಿದ್ದಾವೆ. ನರೇಂದ್ರ ಮೋದಿ ಸರ್ಕಾರ ಬಿದ್ದು ಹೋಗ್ಬಿಡುವಂಥ ಪರಿಸ್ಥಿತಿಲೇನು ಅಲುಗಾಡ್ತಾ ಇಲ್ಲ. ಯಾಕಂದರೆ 20-30 ಅಲಯನ್ಸ್ ಪಾರ್ಟಿಗಳನ್ನು ಮಾಡಿಕೊಂಡೇನೆ 2 ವರ್ಷ 4 ವರ್ಷ ಸರ್ಕಾರ ಮಾಡಿರುವಂಥದ್ದಿದೆ. ಅಂಥದ್ರಲ್ಲಿ 2-3 ಪಾರ್ಟಿ ಅಲಯನ್ಸ್ ಮಾಡಿಕೊಂಡು ಅದು ಕೂಡ ತೀರಾ 40, 50, 60 ಸ್ಥಾನಗಳನ್ನೇನು ಕೇಳಿಕೊಂಡಿಲ್ಲ. ಅವ್ರ ಕೈಲಿ ಒಂದು ಕೈಲಿ 17, ಒಂದು ಕಡೆ 12, ಇನ್ನೊಂದು ಕಡೆ 5 ಸ್ಥಾನಗಳು. ಈ ಥರ ಇರುವಂಥದ್ರಲ್ಲಿ BJP Narendra Modi ಸರ್ಕಾರ ಅಲುಗಾಡಿ ಬಿದ್ದೋಗುವಂಥದ್ದೇನೂ ಇಲ್ಲ. ಇನ್ನು ಕರ್ನಾಟಕದಲ್ಲಿ 136 ಶಾಸಕರ ಬಲ ಇರುವಂಥ siddaramaiah ನವ್ರ ಸರ್ಕಾರ ಕೂಡ ಏನು ಕಟಾಕಟ ಅನ್ನೋ ಸ್ಥಿತಿಲೇನೂ ಇಲ್ಲ. ಸುಮ್ಮನೆ ಇವ್ರು ಅವ್ರ ಮೇಲೊಂದು ಗೂಬೆ ಕೂರಿಸೋದು, ಅವ್ರ ಸರ್ಕಾರ ಬಿದ್ದೋಗ್ಬಿಡುತ್ತೆ ನೋಡಿ, ಅವ್ರು ಇವ್ರ ಮೇಲೆ ಗೂಬೆ ಕೂರಿಸೋದು ನೋಡಿ, ಇವ್ರ ಸರ್ಕಾರನೇ ಬಿದ್ದೋಗೋ ರೀತಿ ಕಾಣಿಸ್ತಾ ಇದೆ. siddaramaiah ನವರೇ ಕೆಳಗಿಳಿದು ಬಿಡ್ತಾರೆ, ಮೂಡ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ, ರಾಜೀನಾಮೆ ಕೊಡ್ತಾರೆ. ರಾಜೀನಾಮೆ ಕೊಟ್ಟರು ಕಾಂಗ್ರೆಸ್ನಲ್ಲಿ ನಾಯಕರಿದ್ದಾರೆ. ಹೇಗಿದೆ ಅಂದರೆ ರಾಜ್ಯ ಕಾಂಗ್ರೆಸ್ನಲ್ಲಿ siddaramaiah ನವ್ರನ್ನ ಬಿಟ್ಟರೆ ಬೇರೆ ನಾಯಕರಿದ್ದಾರೆ, ಮುಖ್ಯಮಂತ್ರಿ ಆಗೋದಕ್ಕೆ ಅರ್ಹತೆ ಇರುವಂಥ ನಾಯಕರು ಇದ್ದಾರೆ. ಅದು DK Shivakumar ಆಗಿರ್ಬೋದು, ಇಲ್ಲಾಂದರೆ mallikarjun kharge ಅವರಾಗಿರ್ಬೋದು, ಎಲ್ಲರೂ ಕೂಡ ಅನುಭವಿ ಇದ್ದಾರೆ. ಮುಖ್ಯಮಂತ್ರಿಯವರೆಗಿನ ಕೆಳಗಿನ ಹುದ್ದೆಗಳೇನಿದೆ ಅದನ್ನೆಲ್ಲ ಕೂಡ ಈಗಾಗಲೇ ಅವರು ಅದನ್ನು ಅನುಭವಿಸಿ ಅದಕ್ಕೊಂದು ಅನುಭವವನ್ನು ತಗೊಂಡು ಬಂದಿದ್ದಾರೆ. ಇನ್ನು ಕೇಂದ್ರದಲ್ಲಿ BJPಯಲ್ಲಿ ಕೂಡ ಸರ್ಕಾರ ಅಲುಗಾಡಿದ್ರು ಕೂಡ ನರೇಂದ್ರ ಮೋದಿ ತನ್ನ 76, 75 ವರ್ಷ ಕಳೀತು, ನಾನು ಒಂದು ಅಲಿಖಿತ ನಿಯಮ ಇದೆ ಪಾರ್ಟಿಯಲ್ಲಿ, 75 ಆದಮೇಲೆ ಯಾವುದು ಕೂಡ ಪವರಲ್ಲಿ ಇರಬಾರ್ದು ಅನ್ನೋದು ಅವ್ರು ರಾಜೀನಾಮೆ ಕೊಟ್ಟು ಹೋದರೂ ಕೂಡ ಅಲ್ಲಿ ಸಶಕ್ತವಾಗಿ ನಾಯಕರಿದ್ದಾರೆ. ರಾಜನಾಥ್ ಸಿಂಗ್ ಇದ್ದಾರೆ, ನಿತಿನ್ ಗಡ್ಕರಿ ಇದ್ದಾರೆ, ಭಾಳಷ್ಟು ಜನ ಯುವ ನಾಯಕರಿದ್ದಾರೆ.
ಈ ಹಿರಿಯ ನಾಯಕರು ಕೂಡ ಭಾಳಷ್ಟು ಜನ ಇದ್ದಾರೆ. ಹಾಗಾಗಿ BJPಯಲ್ಲಿ ನಾಯಕತ್ವಕ್ಕೇನೂ ಕೊರತೆ ಇಲ್ಲ. ಹೀಗಿರುವಾಗ ಕಟಾಕಟ್ ಅಂತ ಸರ್ಕಾರಗಳು ಬಿದ್ದೋಗ್ಬಿಡ್ತಾವೆ ಅನ್ನೋಂಥ ಭಾಷಣ ಜೈಶಂಕರ್ ಅದನ್ನೇ ಹೇಳಿರೋದು. ಮೂಲಕ್ಕೆ ಬರೋದಾದರೆ BJP ತತ್ಕ್ಷಣಕ್ಕೆ ಎಲ್ಲದನ್ನು ಕೊಟ್ಟು ಬಿಡಬೇಕು, Rahul Gandhi ಅವ್ರ ಥರ ಆಗಿಬಿಡ್ಬೇಕು, ಪಟ್ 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 ಅಂತ ಬಂದ್ಬಿಡ್ಬೇಕು ಅಂತ ನಾವು ಫಟಾಫಟ್ ಅಂತೀವಲ್ಲ, ಅದನ್ನೇ ಕಟಾಕಟ್ ಅಂತ ಅವ್ರು ಹೇಳಿರೋದು. ಈ ಫಟಾಫಟ್ ಯಾವುದು ಬರಲ್ಲ. ಯಾಕಂದರೆ ನಾವು ಮೂಲಭೂತ ಸೌಕರ್ಯಗಳ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ. ಮೂಲಭೂತ ಸೌಕರ್ಯಗಳು ಅದು ಇನ್ವೆಸ್ಟ್ ಮಾಡಿದರೆ ಅದರಿಂದ ರಿಟರ್ನ್ಸ್ ಬರೋದಕ್ಕೆ 5, 10, 20 ವರ್ಷಗಳನ್ನು ತಗೊಳ್ಳುತ್ತೆ. ರಸ್ತೆಗಳನ್ನು ಮಾಡಿದ ಮೇಲೆ ಆ ರಸ್ತೆಗಳಿಂದ ಜನರಿಗೆ ಅವರ ಜೀವನಕ್ಕೆ ಅನುಕೂಲ ಆಗಿ ಅದರಿಂದ ಅವರ ಜೀವನ ಮಟ್ಟ ಸುಧಾರಣೆ ಆಗ್ತಾ ಇರುತ್ತೆ, ಅವರ ಬಿಸ್ನೆಸ್ಗೆ ಹೆಲ್ಪ್ ಆಗ್ತಾ ಇರುತ್ತೆ, ಅವರಿಗೆ ಅವರ ಏನು ವ್ಯಾಪಾರ ವ್ಯವಹಾರಕ್ಕೆ ಒಳ್ಳೆಯ ರಸ್ತೆಗಳು ತುಂಬ ಸಹಾಯ ಮಾಡ್ತವೆ. ಆ ರೀತಿಯಲ್ಲಿ ನಾವು ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡ್ ಮಾಡುವ ಮುಖಾಂತರ ಜನರ ಜೀವನವನ್ನು ಮುಂದಿನ ಪೀಳಿಗೆಯವರೆಗೂ ಸುಧಾರಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಇವಾಗ ಇರುವಂಥ ಸಣ್ಣ ಮಕ್ಕಳಿಗೆ ಮುಂದಿನ ಭವಿಷ್ಯ ಕಟ್ಕೊಡೋ ಕೆಲಸ ಮಾಡ್ತಾ ಇದ್ದೀವಿ. ನಾವು 2000 ಕೊಟ್ಬಿಟ್ಟು ಇವಾಗ ಖರ್ಚು ಮಾಡು ಅಂತ ಹೇಳ್ತಾ ಇಲ್ಲ. ನಾವು ಫ್ರೀ ಕೊಟ್ಬಿಟ್ಟು ಇವಾಗ ಅದನ್ನು ಖರ್ಚು ಮಾಡಿಬಿಡಿ, ಮುಂದಕ್ಕೆ ಮತ್ತೆ ಕೊಡ್ತೀವಿ ಮುಂದಿನ ತಿಂಗಳು, ಮತ್ತು ಸರ್ಕಾರ ನಮ್ಮನ್ನೇ ಕರ್ಕೊಂಬನ್ನಿ 5 ವರ್ಷ ಬಿಟ್ಟು ಮತ್ತು ನಾವೇ ದುಡ್ಡು ಕೊಡ್ತೀವಿ ಅಂತ ನಾವು ಹೇಳ್ತಾ ಇಲ್ಲ. ಆ ಕಟಾಕಟ್ ನಾವಲ್ಲ. ನಾವೇನು ಅಂತ ಹೇಳಿದರೆ, ನೀವು ಇವಾಗ ನಮಗೆ ಮತ ಹಾಕಿ ಗೆಲ್ಲಿಸಿದ್ರೆ ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳ ಕಾಲಕ್ಕೆ ಸರ್ಕಾರ ಏನು ದೇಶವನ್ನು ಉತ್ತಮ ಭವಿಷ್ಯ ಕಟ್ಟುವ ಮೂಲಕ ಸುಭದ್ರ ಮಾಡುತ್ತೆ ಅಂತ ನಾವು ಹೇಳ್ತೀವಿ ಅಂತ ಜೈಶಂಕರ್ ಹೇಳಿದ್ದು.
So, as I said, it requires, until we develop the human resources, it requires hard work. Until you build the infrastructure, until you have those policies. So life is not khatakhat. Life is hard work. Life is diligence. Anybody who's held a job and labored at it knows it.
ಹಾಗಾಗಿ ಈ ಕಾಂಗ್ರೆಸ್ ತಾತ್ಕಾಲಿಕವಾಗಿ ಏನೋ ಮಾಡಿಬಿಡೋಣ, ಈ ಕ್ಷಣಕ್ಕೆ ಜನರಿಗೆ ದುಡ್ಡು ಕೊಟ್ಟು ಅಧಿಕಾರ ಪಡ್ಕೊಂಡ್ಬಿಡೋಣ ಅನ್ನೋದನ್ನು ಕರ್ನಾಟಕದಲ್ಲಿ, ತೆಲಂಗಾಣದಲ್ಲಿ ಯಶಸ್ವಿಯಾಗಿದೆ. ಅದನ್ನೇ ದೇಶದಲ್ಲಿ ಅಪ್ಲೈ ಮಾಡೋಕ್ಕೆ ನೋಡಿ ಕೇಂದ್ರದಲ್ಲಿ ಕೂಡ ದೊಡ್ಡ ಸಕ್ಸಸ್ ಪಡ್ಕೊಳ್ಳದೆ ಒಂದು ಸಣ್ಣ ಮಟ್ಟಿಗಿನ ಯಶಸ್ಸು ಆಯಿತು ಅಂತ ಹೇಳ್ಬೋದು ಕಳೆದ ಲೋಕಸಭಾ ಚುನಾವಣೆಯಲ್ಲಿ. ಆದರೆ ಅದು ದೀರ್ಘಕಾಲದಲ್ಲಿ ಜನರಿಗೆ ಅದರ ವಿಚಾರ ಅರ್ಥ ಆದಾಗ ಇದು ಲಾಂಗ್ ಟರ್ಮಲ್ಲಿ ವರ್ಕ್ ಆಗುತ್ತಾ ಅಂತ ಜನ ವಿಚಾರ ಮಾಡಿ, ಇಲ್ಲ ಇಲ್ಲ, ಇದು ಟಕಾಟಕ್ಕು ಕಟಾಕಟ್ಟು ಇದೆಲ್ಲ ಲಾಂಗ್ ಟರ್ಮಲ್ಲಿ ವರ್ಕ್ ಆಗೋದಲ್ಲ, ತತ್ಕ್ಷಣಕ್ಕೆ ಮಾಡೋಕ್ಕೆ ಹೊರಟ್ರೆ ಆಗಲ್ಲ, ನಾವು ತುಂಬ ದೀರ್ಘಕಾಲದ ಯೋಚನೆ ಇಟ್ಕೊಂಡು ಲಾಂಗ್ ಟರ್ಮ್ ಪ್ಲ್ಯಾನ್ಸನ್ನು ಮಾಡಬೇಕು ಅಂತ ಅಂದ್ಕೊಂಡು ಕಟಾಕಟ್ ಪ್ಲ್ಯಾನ್ನ ಬಿಡ್ತಾರೆ ಅಂತ ಅನಿಸುತ್ತೆ. ಹಾಗಾಗಿ ಸದ್ಯಕ್ಕೆ ಯಾವುದೇ ಅಲುಗಾಟಗಳು ಕಾಣಿಸ್ತಾ ಇಲ್ಲ. ಬರೋ ದಿನಗಳಲ್ಲಿ ಇನ್ನೊಂದು ವರ್ಷ 2 ವರ್ಷಗಳಲ್ಲಿ ಶೇಕಿಂಗ್ಸ್ ಇದ್ದರೂ ಇರಬಹುದು. ಅದು ಮೋದಿ ಕುರ್ಚಿ ಅಂತೂ ಭದ್ರ. ಏನಾದರೂ ಸಣ್ಣ ಅಲುಗಾಟಗಳನ್ನು ಮಾಡೋ ಸಾಧ್ಯತೆ ಇದೆ, ವಕ್ಫ್ ಆಗಲಿ ಅಥವಾ ಮುಂದಿನ ಏನು ಅಧಿವೇಶನದಲ್ಲಿ ಬರುವಂಥ ವಿಚಾರಗಳಲ್ಲಿ ಸಾಕಷ್ಟು ವಿಚಾರಗಳು ನರೇಂದ್ರ ಮೋದಿನ ಇಕ್ಕಟ್ಟಿಗೆ ಸಿಲುಕಿಸುವಂಥದ್ದು ಕೂಡ ಇದೆ. ಕರ್ನಾಟಕದಲ್ಲಿ ಕೂಡ ಅದು ಇಕ್ಕಟ್ಟಿಗೆ ಸಿಲುಕಿಸುವಂಥದ್ದು ಇರುತ್ತೆ. ಆದರೆ ಸರ್ಕಾರನೇ ಬಿದ್ದೋಗೋ ಮಟ್ಟಿಗೆ ಇವೆರಡೂ ಕೂಡ ಕರ್ನಾಟಕ ಆಗಲಿ ಭಾರತದಲ್ಲಾಗಲಿ ಯಾವುದೂ ಕೂಡ ಅಲುಗಾಟ ಇಲ್ಲ, ಕಟಾಕಟ್ ಅಂತ ಏನೂ ಆಗೋ ಸಾಧ್ಯತೆ ಕಾಣಿಸ್ತಾ ಇಲ್ಲ.